ಜುಲೈ ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರಂದು davanagere ನಗರದ ರೇಣುಕಾ ಮಂದಿರದಲ್ಲಿ ವೀರಶೈವ ಪೀಠಾಚಾರ್ಯರ ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನ ಹಮ್ಮಿಕೊಂಡಿದ್ದು, ಇದರಲ್ಲಿ ಪಂಚಪೀಠಾಧ್ಯಕ್ಷರು ಪಾಲ್ಗೊಳ್ಳಲಿದ್ದು, ಇದೊಂದು ಐತಿಹಾಸಿಕ ಕಾರ್ಯಕ್ರಮವಾಗಲಿದೆ ಎಂದು ಸಚಿವ SSMallikarjun ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶೃಂಗ ಸಮ್ಮೇಳನದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಭಾಗವಹಿಸುವಂತಹ ನಿರೀಕ್ಷೆ ಇದ್ದು, ಸಕಲ ಸಿದ್ಧತೆಗಳನ್ನು ಕೈಗೊಳ್ಳಲಾಗಿದೆ ಎಂದರು. ಈ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಸ್ವಾಮೀಜಿಗಳು, ಶಿವಾಚಾರ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಎರಡು ದಿನಗಳ ಸಮಾರಂಭದ ಕೊನೆಯಲ್ಲಿ ಜಾತಿ ಗಣತಿ ಸೇರಿದಂತೆ ವಿವಿಧ ವಿಷಯಗಳ ಬಗ್ಗೆ ನಿರ್ಣಯಗಳನ್ನು ಕೈಗೊಂಡು ಪ್ರಕಟಿಸಲಾಗುವುದು ಎಂದರಲ್ಲದೆ, ಕಳೆದ ಹದಿನೈದು ವರ್ಷಗಳಿಂದ ಪಂಚಪೀಠಾಧೀಶ್ವರರ ನಡುವೆ ಇದ್ದ ತಾತ್ವಿಕ ಚಿಂತನೆಗಳಲ್ಲಿನ ಸಣ್ಣ ಭಿನ್ನಾಭಿಪ್ರಾಯ ಕೊನೆಗೊಳ್ಳುತ್ತಿರುವುದು ಸಂತೋಷದ ವಿಷಯ ಎಂದರು. ರಾಜ್ಯದ ಎಲ್ಲ ಮಠಾಧೀಶರು, ಗುರು ವಿಕ್ತ ವಿರಕ್ತರನ್ನು ಸೇರಿಸಿ ಕಾರ್ಯಕ್ರಮ ಮಾಡಲಾಗುತ್ತಿದೆ. ಐವರು ಜಗದ್ಗುರುಗಳು ಭಾಗವಹಿಸುವ ಬಗ್ಗೆ ಇದ್ದಂತಹ ಅನುಮಾನ ದೂರವಾಗಿದ್ದು, ಎಲ್ಲರೂ ಭಾಗವಹಿಸುವ ಮೂಲಕ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲಿದ್ದಾರೆ ಎಂದರು.
ಏನು Davanagere ಯಲ್ಲಿ ಅದರಲ್ಲಿ ಮುಖ್ಯವಾಗಿ ಪಂಚಪೀಠಾಧ್ಯಕ್ಷರುಗಳು ಸೇರ್ತಿರೋದು ಭಾಳ ನಮ್ಮ ಪುಣ್ಯ. ಅದರಲ್ಲಿ ಐದು ಪೀಠಾಧಿಪತಿಗಳು ಹಿಂದೆ ನಮ್ಮ ಇಡೀ ಯಡಿಯೂರು ಸ್ವಾಮಿಗಳು ಮಾತನಾಡ್ತಿರುವಾಗ ಏನು ಹೇಳಿದರು, ಎರಡನೇ ತಾರೀಕು ಮನೆಯಲ್ಲಿ ಪೂಜೆಗೆ ಬಂದಾಗ ದೇವ್ರ ಮನೆಯಲ್ಲಿ ಅವತ್ತು ಅಪ್ಪರು ನಮ್ಮ
ಅನಿಸಿಕೆ.
ಅವರ ಅನಿಸಿಕೆಯನ್ನು ಭಾಳ ವ್ಯಕ್ತಪಡಿಸಿದರು. ಯಾರು ನಮ್ಮ ಬಾಳೆಹೊನ್ನೂರು ಗುರುಗಳ ಹತ್ರ, ಮೊದಲು ನೀವು ಐದು ಜನ ಸ್ವಾಮಿಗಳೆಲ್ಲರೂ ಸೇರಿ ಒಗ್ಗಟ್ಟಾಗ್ರಿ, ಆಮೇಲೆ ಬೇರೆ ಬೇರೆ ಎಲ್ಲ ಲಿಂಗಾಯತ ಸಮುದಾಯ ಎಲ್ಲರನ್ನೂ ಸೇರ್ಸೋ ಒಂದು ಸಮ್ಮೇಳನ ಮಾಡೋಣ ಅಂದಾಗ ಮತ್ತೆ ಏಳನೇ ತಾರೀಕು ಮುಕ್ತಿ ಮಂದಿರದಲ್ಲಿ ರಂಭಾಪುರಿ ಗುರುಗಳು ಎಲ್ಲರನ್ನೂ ಸೇರಿಸಿ ನಾಲ್ಕು ಜನ ಅವತ್ತು ಸೇರಿಕೊಂಡ್ರು. ಮುಕ್ತಿ ಮಂದಿರದ ಏನು ಅಜ್ಜಯ್ಯನವರ ಒಂದು ಆಶೀರ್ವಾದದಿಂದ ಅವತ್ತು ನಾಲ್ಕು ಜನನು ಸೇರಿ ಮುಕ್ತಿ ಮಂದಿರದಲ್ಲೇ ಪ್ರಾರಂಭ ಆಯಿತು. ಅದಾದ ಮೇಲೆ bengaluru ಇನಲ್ಲೇ ಮೂರು ಜನ ಸೇರಿದರು. ನಮ್ಮ ಮನೆಯಲ್ಲೇ ಏನು ಹದಿನಾರನೇ ತಾರೀಕು ಇರ್ಬೇಕು, ಹದಿನಾರು ಹದಿನಾರನೇ ತಾರೀಕು ಕೇದಾರ ಗುರುಗಳು, ಕಾಶಿ
ಜೂನ್ ಹದಿನಾರು. ಶ್ರೀಶೈಲ ಜಿನಿ.
ಶ್ರೀಶೈಲದರು ಅಲ್ಲ, ಕಾಶಿ ಜಗದ್ಗುರುಗಳು ಮತ್ತು ರಂಭಾಪುರಿ ಜಗದ್ಗುರುಗಳು ಸೇರಿ ಹೀಗೆ Davanagere ಯಲ್ಲಿ ಸಮ್ಮೇಳನವನ್ನು ಮಾಡಬೇಕು, ಎಲ್ಲ ನಮ್ಮ ದೇಶದ ಮತ್ತು ವಿವಿಧ ಭಾಗಗಳಿಂದ ಎಲ್ಲ ಸ್ವಾಮೀಜಿಯವರು ಬರ್ತಾರೆ, ಬಂದ್ಬಿಟ್ಟು ಅವರ ಸಮ್ಮುಖದಲ್ಲೇ ಒಂದು ವೇದಿಕೆಯನ್ನು ಮಾಡಿ ಪೀಠಾಧ್ಯಕ್ಷರುಗಳ ಒಂದು ಜಾಗೃತ ಸಾಮರಸ್ಯವನ್ನು ನಾವೆಲ್ಲ ಸೇರಿ ಮಾಡಬೇಕು ಅಂದಾಗ ಇವತ್ತು ನಾಳೆ ಇಪ್ಪತ್ತೊಂದನೇ ತಾರೀಕು ಮತ್ತು ಇಪ್ಪತ್ತೆರಡನೇ ತಾರೀಕು ಈ ಒಂದು ಕಾರ್ಯಕ್ರಮವನ್ನು ಹಮ್ ಹಮ್ಮಿಕೊಂಡಿದ್ದಾರೆ.
ಹ್ಞೂ.
ಕರ್ನಾಟಕದ ಮಧ್ಯವರ್ತಿಯಾದ ಎರಡನೇ ರಾಜಧಾನಿ ಎನಿಸಿಕೊಂಡಿರುವಂತಹ davanagere ಮಹಾನಗರದಲ್ಲಿ ಐತಿ ಐತಿಹಾಸಿಕ ವಿಚಾರವನ್ನು ಇಟ್ಕೊಂಡು ಜಗದ್ಗುರು ಪಂಚಪೀಠಾಧೀಶ್ವರರ ಸಾನ್ನಿಧ್ಯದಲ್ಲಿ ವೀರಶೈವ ಪೀಠಾಚಾರ್ಯರ ಹಾಗೂ ಶಿವಾಚಾರ್ಯ ಸಂಘ ಸಮ್ಮೇಳನವನ್ನು ದಿನಾಂಕ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ನ ಭೂತೋ ನ ಭವಿಷ್ಯತಿ ಅನ್ನೋ ರೀತಿಯಲ್ಲಿ ರಾಜಧಾನಿಯಲ್ಲಿ ಮಾಡಬೇಕು ಅನ್ನುವಂಥ ವಿಚಾರವನ್ನು ಪ್ರಾರಂಭಗೊಂಡಿದ್ದು ಮೇ ಎರಡನೇ ತಾರೀಕು. ಪರಮ ಪೂಜ್ಯ ರಂಭಾಪುರಿ ಜಗದ್ಗುರುವರು Shamanur Shivashankarappa ಮನೆಯಲ್ಲಿ ಇಷ್ಟಲಿಂಗ ಪೂಜೆ ಮಾಡಿದ ಮೇಲೆ ಶಂಕರಪ್ಪನವರು ಮನವಿಯನ್ನು ಕೊಟ್ಟರು ಪೂಜ್ಯ ರಂಭಾಪುರಿ ಜಗದ್ಗುರುವರಿಗೆ, ಬುದ್ಧಿ ನೀವು ಐದು ಜನ ಒಂದು ಕಡೆ ಸೇರಿ ನಮ್ಮ ಅಖಿಲ ವೀರಶೈವ ಮಹಾಸಭೆಗೆ ಒಂದು ಆ ಮಾರ್ಗದರ್ಶನ ಕೊಡಬೇಕು ಅನ್ನುವಂಥ ಮಾತು, ಕಳಕಳಿ ಮಾತನ್ನು ಹೇಳಿದಾಗ ಆ ಆ ಮಾತನ್ನು ಕೇಳಿದಂಥ ರಂಭಾಪುರಿ ಜಗದ್ಗುರುವರಿಗೆ ಪರಿವರ್ತನೆ ಆಗಿ ತಕ್ಷಣದಲ್ಲೇ ಕಾರ್ಯೋನ್ಮುಖವಾಗಿ ಎರಡನೇ ತಾರೀಕಿಲ್ಲಿ ಪೂಜೆ ಆಗಿತ್ತು. ತಕ್ಷಣ ಮುಕ್ತಿ ಮಂದಿರದಲ್ಲಿ ಎಲ್ಲ ಪೀಠಾಚಾರ್ಯರನ್ನ ಕರೆಯುವಂಥ ಪ್ರಯ ಪ್ರಯತ್ನ ಮಾಡಿ ಅಲ್ಲಿ ನಾಲ್ಕು ಜನ ಪೀಠಾಚಾರ್ಯರು ದಯಮಾಡಿಸಿ ಇದಕ್ಕೆ ಒಂದು ರೂಪರೇಷೆಯನ್ನು ಕೊಡಲಾಯಿತು.
ಐದನೇ ತಾರೀಕು ಏಳು ಏಳನೇ ತಾರೀಕಲ್ಲ ಅಲ್ಲಿ ಏಳನೇ ತಾರೀಕು.
ಏಳನೇ ತಾರೀಕು ಏಳನೇ ತಾರೀಕು ಅವತ್ತು ಸಚಿವರು ಅಲ್ಲಿಗೆ ಆಗಮಿಸಿದ್ರು. ಇದಕ್ಕೆಲ್ಲ ಮುಖ್ಯ ಕಾರಣ ಶಂಕರಪ್ಪನವರು ಹೇಳಿದ ಮೇಲೆ ಚಾಚು ತಪ್ಪದೆ ಅವರ ವಾಕ್ಯವನ್ನು ಪರಿಪಾಲಿಸಿ ಮಾನ್ಯ ಸಚಿವರು ಮಲ್ಲಿಕಾರ್ಜುನರವರು ಅಲ್ಲಿಗೂ ಮುಖ್ಯಮಂತ್ರಿಗೂ ಬಂದು ಆ ಕಾರ್ಯಕ್ರಮದ ಭಾಗವಹಿಸಿ ಇದರ ರೂಪರೇಷೆಗಳ ಬಗ್ಗೆ ಅವರಾಗಲೇ ಒಂದು ಒಂದು ಚಿತ್ರಣ ಕೊಟ್ಟರು. ಆ ನಂತರ ಮತ್ತೆ ಇದೊಂದು ಇದೇ davanagere ಇದೇ ಆಷಾಢ ಮಾಸ ಆಷಾಢ ಮಾಸದಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಕಾರ್ಯಕ್ರಮ ಅಂದರೆ ಪರಮಪೂಜ್ಯ ರಂಭಾಪುರಿಜರವರು ಐದು ದಿವಸ ಆಷಾಢ ಮಾಸ ಪೂಜೆ ಇರುತ್ತೆ ಪ್ರತಿ ವರ್ಷ.
ರಂಭಾಪುರ ಜಗದ್ಗುರುಗಳವರು, ಕಾಶಿ ಜಗದ್ಗುರುಗಳವರು ಮತ್ತು ಉಜ್ಜಯಿನಿ ಶ್ರೀಶೈಲ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಶ್ರೀಶೈಲ ಮಠದಲ್ಲಿ ಇದಕ್ಕೊಂದು ಚಾಲನೆ ಕೊಟ್ಟಿತ್ತು. ಅದು ನಮ್ಮ ಸಚಿವರ ಒಂದು ನೇತೃತ್ವದಲ್ಲಿ. ಆ ದಿನದಿಂದನೂ ಕೂಡ ಇವತ್ತು ಎಲ್ಲೆಡೆ ತನ್ನದೇ ಆಗಿರ್ತಕ್ಕಂಥ ಒಂದು ಮಹತ್ವವನ್ನು ಪ್ರತಿಧ್ವನಿಸುವಂತಹ ಈ ಶೃಂಗಸಭೆ davanagere ಜಿಲ್ಲೆಯಲ್ಲ ಅಷ್ಟೇ ಅಲ್ಲ, ರಾಜ್ಯದ ಮೂಲೆ ಮೂಲೆಗಳಲ್ಲಿ ಕೂಡ ನಮ್ಮ ಪೀಠಾಚಾರರು, ಶಿವಾಚಾರ್ಯರ ಜೊತೆಗೆ ರಾಜಕೀಯ ಮುತ್ಸದ್ದಿಗಳು ಕೂಡ ಇದನ್ನ ಇವತ್ತು ದೃಶ್ಯ ಮಾಧ್ಯಮ ಮುಖಾಂತರ ಆಗಿರ್ಬೋದು, ಸಾಮಾಜಿಕ ಜಾಲತಾಣದ ಮುಖಾಂತರ ಆಗಿರ್ಬೋದು, ಇದರ ಕರೆಯನ್ನ ನಾಡಿನ ಜನತೆಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾಡಿನ ಉದ್ದಗಲಕ್ಕೂ ಎಲ್ಲ ಅಖಂಡವಾಗಿರ್ತಕ್ಕಂಥ ವೀರಶೈವ ಸಮಾಜದ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಸರಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಸೇರುತ್ತೆ ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಮ್ಮ ಕಾರ್ಯಕರ್ತರು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ ಸಚಿವರ ನೇತೃತ್ವದಲ್ಲಿ. ಈ ಕಾರ್ಯಕ್ರಮ ಎಲ್ಲ ಧರ್ಮ ಬಂಧುಗಳ, ಧರ್ಮಾಭಿಮಾನಿಗಳ ಮತ್ತು ಸಮಾಜದ ಬಂಧುಗಳ ಬಹುದೊಡ್ಡ ಕನಸಾಗಿತ್ತು. ಸಣ್ಣ ಪುಟ್ಟ ತಾತ್ವಿಕವಾಗಿರ್ತಕ್ಕಂಥ ಚಿಂತನೆಯಲ್ಲಿ ಮನಸ್ಸುಗಳು ವೈಮನಸ್ಸಾಗ್ಬಿಟ್ಟು ಇವತ್ತಾಗಿರ್ತಕ್ಕಂಥ ಪೀಠಾಚಾರ ದೂರ ದೂರ ಆಗಿರ್ತಕ್ಕಂಥ ಪೀಠಾಚಾರರು ಇವತ್ತೆಲ್ಲರ ಮನಸ್ಸನ್ನ ಭಕ್ತರ ನಿಜವಾಗಿ ಭಕ್ತರ ಭಕ್ತಿಗೆ ಆ ಶಕ್ತಿ ಇವತ್ತು ಎಲ್ಲ ಪೀಠಾಚಾರರ ಮನಸ್ಸನ್ನ ಸೂರೆಗೊಂಡಿದೆ ಅನ್ನೋದಕ್ಕಿಂತ ಒಂದು ಮಾತು ಮೊದಲು ನಮ್ಮ ಹಿರಿಯ ಚೇತನ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ದೂರವಾಗಿರ್ತಕ್ಕಂಥ ದೃಷ್ಟಿ, ತೀಕ್ಷ್ಣವಾಗಿರ್ತಕ್ಕಂಥ ಅವರ ಸಂಕಲ್ಪ, ಇವತ್ತು ಅವರು ಮಾಡುವಂತಹ ಸಮಾಜಮುಖಿಯಾಗಿರ್ತಕ್ಕಂಥ ಒಂದು ಬಹುದೊಡ್ಡ ಒಂದು ಕ್ರಾಂತಿ ಅಂದ್ರೂ ಕೂಡ ತಪ್ಪಾಗಲಾರ್ದು. ಅದು ಮೂಲ ಧರ್ಮ ಆಚಾರ್ಯರನ್ನ ಒಂದು ಕಡೆಗೆ ವಾಹಿನಿಯಾಗಿ ತಂದ್ಬಿಟ್ಟು ಅವ್ರ ಮುಖಾಂತರ, ಪೀಠಾಚಾರ್ಯ ಶಿವಾಚಾರ್ಯ ಮುಖಾಂತರ ಎಲ್ಲ ಗಣ್ಯಮಾನ್ಯ ಸಜ್ಜನರು, ರಾಜಕೀಯ ಧುರೀಣರು ಕೂಡ ಸಂಗಮಗೊಂಡುಕೊಂಡು ವೀರಶೈವ ಸಮಾಜದ ಅಖಂಡತೆಯನ್ನ ನಾವು ಕೂಡಿಸಿ ಇವತ್ತು ಸರ್ಕಾರಕ್ಕೆ ಒಂದು ನಮ್ಮ ಸಮುದಾಯದ ಬಲವನ್ನು ತೋರಿಸಬೇಕು ಅಂತಕ್ಕಂಥ ಉದ್ದೇಶ ನೋಡಿಕೊಂಡು ಅಳಿವಿನಂಚಿಲಿರ್ತಕ್ಕಂಥ ನಮ್ಮೆಲ್ಲ ಕೆಲವು ಆಚಾರ ವಿಚಾರಗಳನ್ನು, ಸಂಸ್ಕೃತಿ ಸಂಸ್ಕಾರಗಳನ್ನ ನಮ್ಮ ನಾಡಿನ ಎಲ್ಲ ಜನತೆಗೆ ಸ್ವಲ್ಪ ಮನನ ಮಾಡಬೇಕು ಅನ್ನುವಂಥ ವಿಚಾರ ದೃಷ್ಟಿಕೋನ ನೋಡಿಕೊಂಡು ಈ ಬಹುದೊಡ್ಡವಾಗಿರ್ತಕ್ಕಂಥ ಕಾರ್ಯಕ್ರಮ ನಮ್ಮ davanagere ಮಹಾನಗರದಲ್ಲಿ ಶಾಮನೂರು ಶಿವಶಂಕರಪ್ಪನವರ ನೇತೃತ್ವದಲ್ಲಿ ಎರಡ್ ಸಾವಿರದ ಅಂದ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ವಾಗೀಶ ಜಗದ್ಗುರು ಪಂಡಿತಾರಾಧ್ಯರ ಒಂಬತ್ತನೇ ವರ್ಷ ಪುಣ್ಯಾರಾಧನೆಯಲ್ಲಿ ರೇಣುಕ ಮಂದಿರ, ಇದೇ ರೇಣುಕ ಮಂದಿರದಲ್ಲಿ ಶಿವಾಚ ಪಂಚಪೀಠಾಧೀಶ್ವರ ದಿವ್ಯ ಸಾನ್ನಿಧ್ಯದಲ್ಲಿ ಶಿವಾಚಾರ್ಯ ಪುನಶ್ಚೇತನ ಶಿಬಿರ ಅಂತ ಕರೆದಾಗ ಶಾಮನೂರು ಶಿವಶಂಕರಪ್ಪನ ನೇತೃತ್ವದಲ್ಲೇ ಸದ್ಯೋ ಸ್ವಾಮೀಜಿಯವರಿಗೆ ಶಿವಾಚಾರ್ಯ ಸಂಸ್ಥೆ ಅಧ್ಯಕ್ಷರನ್ನು ನೇಮಕಗೊಳಿಸುವಂತ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಬಹುದೊಡ್ಡ ಕಾರ್ಯಕ್ರಮ ಆಗಿತ್ತು.